ಓಡ್ರೋ ಓಡ್ರೋ ಓಡ್ರೋ, ಇದು ಸುಮಂತ್ ಅಡ್ಡ. ಸ್ನೇಹಿತರೆ, welcome to world famous Jog Falls, ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಸುಸ್ವಾಗತ. ರೂಪಾಯಿ ನಾ ಕೊಡ್ತೀನಿ. ಎಷ್ಟು ಗಾಡಿ ಇದೆ? ನಾನು 100 ರೂಪಾಯಿ ಕೊಡ್ತೀನಿ, ಅವ್ರಿಗೆ ಕೊಡೋಕೆ ಹೇಳಿ. ಇನ್ನೊಂದು ಗಾಡಿ. ಎಷ್ಟು ಗಾಡಿ ಇದೆ?
ಮೂರು ಗಾಡಿಯಾ? ನಾಲ್ಕು ಗಾಡಿಯಾ? ನಾಲ್ಕು ಗಾಡಿಯಾ?
5 ಗಾಡಿ.
ಗಾಡಿಗೆ 20, ಒಬ್ರಿಗೆ 10 10.
ಎಷ್ಟಾಯಿತು?
ನೋಡ್ರಲ್ಲ ಎಷ್ಟು?
ಹಾಂ, 5 ಗಾಡಿ 6 ಜನ ಇದ್ದೀವಿ.
5 ಗಾಡಿ 6 ಜನ 160 ರೂಪಾಯಿ ಕೊಡಿ.
ತಗೊಳ್ಳಿ 160. ಇಲ್ಲ, ಜನಕ್ಕೂ ಇಲ್ಲ. ತಗೊಳ್ಳಿ ತಗೊಳ್ಳಿ. ಅಲ್ಲಿ ಕೆಳಗಿಳಿದು ಹೋದ್ರೆ ಸಿಗುತ್ತೆ ಬಾ. ಸ್ನೇಹಿತರೆ, ಜೋಗಿಗೆ ಬಂದಿದ್ವಿ, ಬಟ್ ಲಾಸ್ಟ್ ವೀಕಿಗೆ ಬಂದಿತ್ತು ಈ ವೀಕಿಗೆ ಬಂದಿದ್ದಕ್ಕೂ ತುಂಬ ವ್ಯತ್ಯಾಸ ಇದೆ. ಸಿಗಂದೂರಲ್ಲಪ್ಪ, ಕೊಲ್ಲೂರು. ಸೊ ಸ್ನೇಹಿತರೆ, ಈಗ ಜೋಗ್ ಮುಗಿಸ್ಕೊಂಡು ಡೈರೆಕ್ಟ್ ಕೊಲ್ಲೂರು. ಕೊಲ್ಲೂರು ಒಂದು ಇವಾಗ 1.5 ಅವರ್ ಆಗ್ಬೋದು. ಇಲ್ಲ ಇಲ್ಲ, ಇರು ಒಂದು ನಿಮಿಷ ಇರು ನೋಡ್ತೀನಿ ಗುರು, ಸಿಗಂದೂರೇ ಬರುತ್ತೆ. ಸೊ ಸ್ನೇಹಿತರೆ, ಈಗೆಲ್ಲ ಮುಗೀತು, ಜೋಗ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಹೋಗ್ರು, ಹೋಗ್ಬೋದು ಬಾಗ್ರು. ಸೊ ಇವಾಗ ಮುಪ್ಪಾನೆ ಫೆರಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ಅಂದರೆ ಅಲ್ಲಿ ಇವಾಗ ಸಿಗಂದೂರ್ಗೆ ಹೋಗ್ಬೇಕಲ್ಲ, ಅದಕ್ಕೆ ನಿನ್ನೆ ಪ್ಲ್ಯಾನ್ ಇತ್ತು ಸಿಗಂದೂರು, ಸಿಗಂದೂರಿಂದ ಹತ್ತಿ ಮುಪ್ಪಾನೆಗೆ ಬರೋದು. ಸೊ ಈಗ ಉಲ್ಟಾ ಮಾಡ್ತಾ ಇದೀವಿ. ಮುಪ್ಪಾನೆ ಅರಣ್ಯ ಕ್ಯಾಂಪ್. ಇದು ಜೋಗಿಂದ ಸಿಗಂದೂರ್ಗೆ ಡೈರೆಕ್ಟ್ ಕನೆಕ್ಷನ್ನು. ರೋಡಲ್ಲಿ 80 ಕಿಲೋಮೀಟರ್ ಆಗುತ್ತೆ, ಈ ಬೋಟಲ್ಲಿ ಹೋದರೆ 10 ನಿಮಿಷ. ಹುಷಾರು, ಸ್ಲಿಪ್ಪರ್ ಇದೆ ಬೈಸ್, ಚೆನ್ನಾಗಿದೆ. ಹೌದಾ? ಹೌದಪ್ಪ, ಹೌದೌದು. ನಿನ್ನೆ ಯಾರು ಸಾಹುಕಾರ ಟ್ರಯಲ್ ಮಾಡಬೇಕು ಟ್ರಯಲ್ ಮಾಡಬೇಕು ಅಂತ ನನ್ನ ಹೇಳ್ಕೊಂಡು ಹೋಗಿದ್ದು. ನಿನ್ನೆ ಉಗೇಂದ್ರಣ್ಣ ಒದ್ದೇ ಬಿಡೋರು. ನಿನ್ನೆ ಹೋಗಿ ಟ್ರಯಲ್ ಕರ್ಕೊಂಡು ಹೋಗ್ಬಿಟ್ಟಿದ್ದೀವಿ. ನನ್ನ ಮಕ್ಕಳ ಬೆಂಗಳೂರಲ್ಲಿ ಏನು ಅಂತೀರ, ಇಲ್ಲಿ ಬಂದ್ಬಿಟ್ಟು ನಾನು ಆಫ್ ರೋಡಲ್ಲಿ ಇದು ಮಾಡ್ತಿರಲ್ಲಲ್ಲಿ. ಅಯ್ಯೋ, ಆಚೆ ಬಂದಿದೆ. ಆಡ್ ಕಾಂಪೌಂಡ್ ಬೈ ಇದು ನಿಮ್ದು ಆಡ್ ಕಾಂಪೌಂಡು. ಈಗ ನೆಕ್ಸ್ಟ್ ನೀವು ಬೆಟ್ರು ರಾಲ್ಕೋಗೆ ಹೋಗಿ, ರಾಲ್ಕೋನು ಚೆನ್ನಾಗಿಲ್ಲ ಅಂತವ್ರೆ. ಇನ್ನು ಯಾವ್ದು ಹಾಕ್ಸೋದು ಬೈ, ಯಾವ್ದು ಹಾಕ್ಸೋದು? ಅಯ್ಯೋ, ತಲೆ ಕೆಟ್ಟೋಗ್ಬಿಟ್ಟೈತಿ. ಯಾವ ಆ ರಿಯೈಸಾ ಸುಮ್ಮನೆ ಪ್ರೊಡಕ್ಷನ್ ಮಾಡ್ತಾರೆ, ಎಲ್ಲ ಪ್ರಮೋಷನ್ ಮಾಡ್ತಾರೆ, ಇರೋ ಫ್ಲಾಸೇ ಹೇಳಲ್ಲ. ಎಲ್ಲ ಟೈರು ಚೆನ್ನಾಗಿದೆ, ಎಲ್ಲ ಟೈರು ಚೆನ್ನಾಗಿದೆ, ಬಟ್ ರೈಡಿಂಗ್ ಸ್ಕಿಲ್ ಮೇಲೂ ಡಿಪೆಂಡ್. ಹೌದು, ಬಟ್ ನಿಮ್ಮ ಟೈರಲ್ಲಿ ಸುಮ್ಮನೆ ರೋಲ್ ಹೊಡೆಯೋದು ನಾನು ನೋಡಿದ್ದೀನಿ, ಅರ್ಜುನ್ ಅವ್ರ ಗಾಡೀಲಿ ರೋಲ್ ಹೊಡೆಯೋದು ನೋಡಿದ್ದೀನಿ. ನನಗೆ ರಿಯೈಸ್ ಮೇಲೆ ಮರ್ಯಾದೆನೇ ಉಂಟೋಯ್ತು. ಹಾಂ ಹೌದು, ನಮ್ಮ ಮನಿ ಚೇಂಜ್ ಮಾಡ್ದ ಸುಮ್ಮನೆ. ಅದು ಏನು ಮಾಡ್ತಾರಪ್ಪ ಯಪ್ಪ.
ಈಗ ಆರಾಮ್ ಬೈ. ಬೈ ಕೊನೆಗೂ ಸಿಗಂದೂರಿಗೆ ಹೋಗ್ತಾ ಇದ್ದೀವಿ ಅಲ್ಲ? ಇವ್ರೆ ಇವ್ರು ಇವ್ರು ನಿಂತ್ಕೊಬಿಟ್ಟವ್ರು ಇವರು. ಆ ಬ್ಲೂ ಬೋರ್ಡ್ ಇತ್ತಲ್ಲ, ಹೋಯ್ತಾ ಇಲ್ಲ ಬೈ. ಪರ್ಫೆಕ್ಟ್. ಇವ್ರ ಕೆಸ್ರಲ್ಲಿ ಆಟ ಆಡ್ತಾವ್ರೆ. ಏನಾ ಏನಾ ಬೈ, ಅಲ್ಲೇ ರೀ, ಫ್ಲ್ಯಾಟ್ ಲ್ಯಾಂಡಲ್ಲೇ ರೀ. ಏನಾ ಇದು ವಿಡಿಯೋ ಮಾಡಿಸ್ಬೇಕಾ? ಇದು ವಿಡಿಯೋ ಮಾಡಿಸ್ಬೇಕಾ?
ಫುಲ್ ಮುಂದೆ ಹೋಗಮ್ಮ.
No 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 no. ಓಡ್ರೋ ಓಡ್ರೋ ಓಡ್ರೋ, ಇದು ಸುಮಂತ್ ಅಡ್ಡ ಇದೆಲ್ಲ ಬೇಕು. ಬೈ ಇಲ್ಲಿ ಒಂಚೂರು ನಿಧಾನ. ಮುಪ್ಪಾನೆ ಪ್ರಕೃತಿ ಶಿಬಿರ. ನಿಮ್ಗೆ ಉರಂಬಿಕಾರ ಮಾಡಿದ್ದೀರಿ ಇದೆಲ್ಲ ಯಾವ ಜುಜುಬಿ ಬೈಜು. ಓಹೋ ಹೋ ಹೋ, ಅಲ್ಲಿ ಲೆಫ್ಟ್ ತೊಗೊಬೇಕು. ಅದೇ ಅದೇ ಬರಲಿ ಬರಲಿ. ಇಲ್ಲೇ ಇದು ಲಾಂಚ್ ಇದ್ರೊಳಗೆ ಹೋದ್ರೆ ಹಿಡ್ದಾಕ್ತಾರೆ. ಅದೌದು, ಜನರೇ ಹುಷಾರು. ಹೌದು ಹೌದು ಹೌದು, ಲಾಂಚಿಗೆ ದಾರಿ. ಭಯ್ಯ ಎಲ್ಲಿಗೆ? ಯಾರು ಅಲ್ಲಿಲ್ಲ, ಬನ್ನಿ ಬನ್ನಿ ಬನ್ನಿ, ಲೆಫ್ಟ್ ಹತ್ರ ಬನ್ನಿ. ಲಾಂಚ್ಗೆ, ಲಾಂಚ್ ಹತ್ರ ಬರಬೇಕು. ಯಾಕೆ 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 ನಿಂದ್ಯಾಕೆ ಜಾರ್ತೈತಲ್ಲಿ? ಓಯ್ ವಲ್ಚರ್ ಗುರು, ಅಲ್ಲ ನವ್ಲು ನವ್ಲು. ಥೂ, ನಾನು ವಲ್ಚರ್ ಅಂತ ಯಾಕಂತ ಇದ್ದೀನಿ ಭಯ್ಯ. ನಾನು ಹೋಗ್ಬಿಡ್ತೀನಿ, ನೀವು ಹಂಗೆ ಅದು ಹೆಂಗಾಗುತ್ತೆ ಹಂಗೆ ಹುಷಾರಾಗಿ ಬನ್ನಿ. ಬೈಲ್ ಮಧ್ಯದಲ್ಲಿ ಬಂದರೆ ಜಾರುತ್ತೆ, ಫ್ರಂಟ್ ಬ್ರೇಕ್ ಹಿಡಿಯೋಕ್ಕೆ ಹೋಗ್ಬೇಡಿ, ಆರಾಮಾಗಿ ಬನ್ನಿ. ನಾನು ಬಂದಲ್ಲ ಹಂಗೆ ಬಂದ್ಬಿಡಿ, ಮಧ್ಯದಲ್ಲಿ ಬರಬೇಡಿ. ನವಿಲು ಹೆಂಗೆ ಬಂದು ಆರು ಕೂತ್ಕೊಂಡು ಗೊತ್ತಾಗುರು ಅಲ್ಲಿ ಕಳಿಕೆ. ನಾನು ವಲ್ಚರ್ ಅಂತ ಇದ್ದೀನಿ ನಾನು. ಹಾಂ ಬಂದ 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 ಬಂದ, ಚೆನ್ನಾಗಿ ಬಂದ ಬಂದ. ಅವ್ನು ಬರ್ತಾನೆ ಬನ್ನಿ, ಅವ್ನ ಕಾರವನು ಹೋಗ್ಲಿ ಅಂತ ಅಂದರು. ಎಲ್ಲ ಅವರು ಸಿಗಂದೂರ್ಗೆ ಹೋಗ್ತಾ ಇರೋರೆ ಗುರು. ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ. ಬೈಲ್ ಒಂಚೂರು ಡೌನ್ ಇದೆ. ಇಲ್ಲ ಇಲ್ಲ, ಬೇರೆ ರೋಡು ಅದು ಬೇರೆ.
ಬೈ ಆರಾಮ್ಸೆ ಲೆಫ್ಟು, ಏನಿಲ್ಲ, ಆರಾಮಾಗಿ ಬರ್ಬೋದು, ಅಂಥದ್ದೇನು ಸ್ಲಿಪ್ಪರಿನೇ ಇಲ್ಲ. ಸೊ ಸ್ನೇಹಿತರೆ, ಹೇಗಿದೆ ವ್ಲಾಗ್ಸ್ಗಳು, ಇಷ್ಟ ಆಗ್ತಿದೆ ಅಂತ ಅನ್ಕೊತಾ ಇದ್ದೀನಿ. ಸೊ ಈಗಿನ ವ್ಲಾಗಲ್ಲಿ ಬೆಳಗ್ಗೆ ಕಾರಿನ ಆಕ್ಸಿಡೆಂಟ್ ಏನಾಗಿತ್ತು, ಅವರು ಶ್ರೀನಗರದ, ಬೆಂಗಳೂರಿನ ಶ್ರೀನಗರದ ನಿವಾಸಿ. ಪಾಪ ಕಾರಲ್ಲಿ ತಾಯಿಯವರೆಲ್ಲ ಇದ್ದರು. ಅದೃಷ್ಟವಶಾತ್ ಏನಾಗಿಲ್ಲ, ದೇವರು ಉಳಿಸ್ಬಿಟ್ಟ. ಮರಕ್ಕೆ ಹೊಡೆದಿದ್ದಿದ್ರೆ ಎಲ್ಲ ಪಚ್ಚಿ. ಲೆಫ್ಟಲ್ಲಿ ಭಯ ನದಿ ನೋಡಿದ್ರೆ ನೀವು ಮೆಂಟ್ಲಾಗೋಗ್ಬಿಡ್ತೀರ, ಮೆಂಟ್ಲಾಗೋಗ್ಬಿಡ್ತೀರ ನೀವು. ಭಯ ರೈಟಲ್ಲಿ ಬಂದ್ಬಿಡಿ, ರೈಟಲ್ಲಿ ಬಂದು ಸೆಂಟ್ರ್. ಆವಾಗ ಏನು ಕಲ್ತ್ಕೊಂಬಿಟ್ರೆ. ಇವಾಗ ಸುಮಂತ್ ಕಾಲಿಡ್ತಿದ್ನಲ್ಲ, ನಿಜವಾಗ್ಲೂ ಗ್ರಿಪ್ ಗೊತ್ತಾಯ್ತು ನನ್ಗೆ ಅವ್ನು ಏನ್ತ್ಕೊಂಡು ಕಾಲಿಡ್ತಾನೆ ಅಂತ. ಸ್ಪೀಡಲ್ಲಿ ಇಟ್ಟರು ಕಾಲಿಟ್ಟು ಬಗ್ಗಿಸ್ತೀವಲ್ಲ, ಗ್ರಿಪ್ ಸಿಗುತ್ತೆ. ಇವ್ರು ಇಲ್ಲಿ ಸುಮ್ಮನೆ ಹೋಗಿಲ್ಲ ಭಯ್ಯ ಇವರು. ಓ ನಮ್ಮ ಹುಲಿಯವರು ಬರ್ತಾ ಇದ್ದಾರೆ. ನಮ್ಮ ಹುಲಿಯವರು ಬೇರೆ ಆಫ್ ರೋಡೆಲ್ಲ ಮಾಡ್ತಾರೆ. ಸ್ಲಶ್ ಇದ್ರೆ ಸ್ವಲ್ಪ ಟೆನ್ಷನ್ನು. ಎಸ್, ನಾನು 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 I am the lesson, I am the lesson for the boys. Actually ಇವತ್ತು ಜನ ಇರಲ್ಲ ಬೈ, ಶನಿವಾರ ಅಲ್ಲ, ಎಲ್ಲ ಹಬ್ಬದಲ್ಲಿ ಬೆಂಗಳೂರು ಮನೇಲೇ ಹಬ್ಬ ಮಾಡ್ತಾರೆ. ಬೈ ರೈಟಲ್ಲೇ ಬನ್ನಿ, ರೈಟ್ ರೈಟ್ ಬೇಡ, ಹಬ್ಬ ಮಾಡ್ತಿರ್ತಾರಲ್ಲ ಮನೇಲೇ ಇರ್ತಾರೆ ಜನ. ಆ್ಯಕ್ಚುಲಿ ಕಮ್ಮಿನೇ, ಎಲ್ಲ ಕಡೆ ನೋಡ್ತಾ ಇದ್ದೀನಲ್ಲ, ಜೋಗಲ್ಲಿ ಅಷ್ಟು ಜನ ಕಮ್ಮಿನೇ ಇದು. ಎಲ್ಲ ಬೇರೆ ಸ್ಟೇಟವರೇ ನೋಡಿದ್ದು ನಾನು, ತಮಿಳು, ಹಿಂದಿಯವರು. ಆಹಾ, ಇಂಕ್ಲೈನ್ ಮೇಲಿದೆ ಭಯ್ಯ. ಆಹಾ, ಸುಖ ನಿಮ್ಗೆ ಇವತ್ತು. ಒಂದೇ ಏಟಲ್ಲಿ ಹತ್ತಿಸ್ಬಿಡಿ, ಲೆವೆಲ್ ಇದೆ, ಒಂದೇ ಏಟು. ಆಮೇಲೆ ಇಲ್ಲಿ ಆರಾಮಾಗಿ ಲೆಫ್ಟಿಗೆ, ಇದು ಹುಷಾರು, ಈ ಮಣ್ಣು ಹುಷಾರು, ಸ್ಕಿಡ್ ಮಾಡ್ತದೆ. ಇದೇ ಒಂದು ಮಿನಿಮಲ್ ಟ್ರಯಲ್ ಆಗೋಯ್ತಪ್ಪ, ಮುಪ್ಪಾನೆ ಫೆರಿ ಹತ್ತದೆ ಒಂದು ಟ್ರಯಲ್ ಆಗೋಯ್ತು. ಓಕೆ ಓಕೆ, ನಾನು ಇಲ್ಲೇ ಇರ್ತೀನಿ ಬನ್ನಿ. ಇಲ್ಲಿ ಲೆಫ್ಟಲ್ಲೇ ಬನ್ನಿ, ರೈಟಲ್ಲಿ ಬೇಡ. ಓ ತುಂಬ ಹರಿತಾ ಇದೆ ಬೈ ನದಿ. ನಮ್ಮದೇ ಇವಾಗ ಫುಲ್ ಬೈಕ್ಗಳೀಗ. ವಾ ಅವ್ರು ಹೋಗ್ಬಿಡ್ಲಿರಪ್ಪ ಭಯ್ಯ. ಹೌದು ಹೌದು, ಯಾವುದು? ನಾವಿಲ್ಲಿ ನಿಲ್ಸ್ಕೊಳ್ಳೋಣ ಬನ್ನಿ, ನೆಕ್ಸ್ಟಿಗೆ ಹೋಗೋಣ ಬನ್ನಿ, ನೆಕ್ಸ್ಟ್ ಟ್ರಿಪ್ಗೆ ಹೋಗೋಣ. ಸ್ನೇಹಿತರೆ, ಹೊಸಿ ಪಡ್ದಾಡ್ತಾ ಇಲ್ಲ ನಾವು. ಲಾಂಚ್ ಒಳಗೆ ನಮ್ಮ ಗಾಡಿ ಬರ್ತಾ ಇದೆ ಫಸ್ಟ್ ಟೈಮು. ನೋಡ್ರಯ್ಯ ನಾ ಬರ್ತಾ ಇರೋದು ಕರೆಕ್ಟಾ ಭಯ್ಯ? ಯಾಕೆ ಜುಮ್ ಜುಮ್ ಅಂತಿದ್ಯಾ? ಬರಲಾ? ಓಯ್ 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 ಅಣ್ಣ,
ಬನ್ನಿ ಬನ್ನಿ.
ತುಂಬ thanks ಅಣ್ಣ. ಸಾಕಾ? ಅವ್ರು ಹೋಗ್ಬಿಡ್ಲಿ ಅಣ್ಣ, ಹೋಗ್ಬಿಡ್ಲಿ. ಓಕೆ ಓಕೆ ಓಕೆ, ಹಾಕಿದ್ದೀನಿ. ಓಹ್, ಏನು ಬೈ? ಓಯ್ ಗುರು, ತುದಿಲಿದ್ದೀನಿ ಗುರು. 5 ನಿಮಿಷ ಸ್ನೇಹಿತರೆ, ಫೆರಿಲಿ ಹೋಗ್ತಾ ಇದ್ದೀವಿ.
ಫಸ್ಟ್ ಟೈಮ್ ನನ್ನ ಗಾಡಿ ಫೇರಿ ಹತ್ತಿರೋದು.
ಬಸ್ ಸುಮಂತಣ್ಣ ಮಾಚ ಬಾ ಬಾ ಬಾ.
ಸರಿ, ಏನಾರ ಮಾಡಿ
ಬಂದೇ ಬಿಡ್ತು ಮಗ, ಚಿಕ್ಕದು ಫೆರಿ ಇದು ಸ್ನೇಹಿತರೆ.
ಫಸ್ಟ್ ಟೈಮ್ ಆನ್ ಫೇರಿ ಗಾಡಿ. ನಾನು ಒಂದು 2-3 ಸತಿ ಬಂದಿದ್ದೀನಿ, ಬಟ್ ಗಾಡಿನ ಫಸ್ಟ್ ಟೈಮ್.